ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ನಾಲೆಜ್ ಕೇಕ್ ಎಷ್ಟು ಒಂದು ಅಟ್ಲೀಸ್ಟ್ ಒಂದು ಐವತ್ತು ರೂಪಾಯಿ ಮಾಡ್ತ ಗೊತ್ತಿಲ್ಲ ಒಂದ್ ಐನೂರು ರೂಪಾಯಿ ಸಾಲ ಇರಬಹುದು ಹೋಗ್ತಾ ಸಾಲ ಲಕ್ಷ ನಾನು ಹೇಳಂತಂದ್ರೆ ಯಾರು ಊಟ ಹಚ್ಚಿ ನೀವು ಹೇಳೋದ್ರಲ್ಲಿ ಏನೋ ಮಾಡಿ ಇಲ್ಲ ನಾನು ಹೇಳೋ ಊಟ ನನಗೆ ಯಾಕೆ ಕೇಕ್ ಇಷ್ಟ ಇಲ್ಲ ಕೇಕ್ ದಟ್ಟು ಸಮೀಸೆಂಟ್ಲಿ ನನ್ ಮುಂದೆ ಒಂದಿಷ್ಟು ಕೇಕ್ ಇಟ್ಟಿದ್ರೇಳ್ತು ಇವರು ಇದ್ರೆ ಮನೆಗೆ ಮತ್ತೆ ಈಗ ಒಂದನೇ ತಾರೀಕು ಓಕೆ ಒಂದನೇ ತಾರೀಕು ಬಗ್ಗೆ ಸೆಲೆಬ್ರೇಷನ್ ಇಲ್ಲ ಎರಡನೇ ತಾರೀಕಿಗೆ ಕಾಲೇಜು ಬಗ್ಗೆ ಆದ್ರೆ ಒಂದನೇ ತಾರೀಕಿಗೆ ವೆಲ್ಕಮಿ ಅಂತ ಒಂದನೇ ತಾರೀಕು ಅಲ್ಲ ಒಂದೊಂದು ಕೂಡ ಒಂದೊಂದು ಕಾಂಪಿಟೀಶನ್ ಚೆನ್ನಾಗಿತ್ತು ನನಗೆ ಆಗ್ತೈತಿ ಈ ತರ ಎಲ್ಲ ಮಾಡ್ತಾರೆ ಯಾಕಂದ್ರೆ ನಮಗೆ

ಓಕೆ ಏನಿಗೆ ಕೆಡಲಾಗಿಲ್ಲ ಕೇಳಲಿಲ್ಲ ಓಕೆ ಅಂಡ್ ಅವತ್ತಿಗೆ ಎಷ್ಟು ಕೆಟ್ಟದಾಗಿ ಅನಂತ ಕಾಲ ಕಟ್ ಮಾಡೋಕ್ಕಂತ ಮಾತ್ರ ಕಟ್ ಮಾಡಿದ್ಮೇಲೆ ಕೆಟ್ಟ ಬಂದು ಒಳಗಡೆ ಬರ್ತಂತ ಆತರ ಬಿದ್ದಿರುತ್ತ ಈ ಚಂದ್ರಕ್ಕೆ ಒನ್ ವೇಸ್ಟಿಂಗ್ ಮನಿ

ಅಂಡ್ ಹೂವು ಮಾಡಿಸೋದಕ್ಕೆ ಇವರೆಷ್ಟು ತಿಂಗಳು ಎಷ್ಟು ವಾರಗಳು ವಾಲ ಮಾಡಿರ್ತಾರೆ ಆ ಹೂವ ನಿಜವಾಗ್ಲೂ ನಿಜವನ್ನ ಕುರ್ಚೆ ಮಾಡ್ತಾರೆ ಕೃಷಿ ಕಟ್ಟು ಇಷ್ಟು ತಪ್ಪಾ ಇರುತ್ತೆ ಒಂದು ಸೆಕೆಂಡ್ ಈಗ ಇರುತ್ತದೆ ಅದಾದ್ಮೇಲೆ ಎಲ್ಲಿ ಇರುತ್ತೆ ಯಾವ್ದು ಕೇಕ್ ಇರುತ್ತೆ ಕಾರ್ ಮಿರುತ್ತೆ ಇರುತ್ತೆ ಕೇಕ್ ಕಾಂಪಿಟೇಷನ್ ಅಂದ್ರೆ ಆ ಹೀರೋಲಿ ಕೇಕ್ ಇಲ್ಲ ಒಂದು ಇಷ್ಟ ಮಾಡ್ತೀವಿ ನಮ್ಮಲ್ಲಿ ಕಾಂಪಿಟೇಷನ್ ಕೇಳಿ ಆ ಸಂಘದವ್ರು ಇಷ್ಟು ಮಾಡಿದ್ರ ನಮ್ಮ ಸಂಘದವ್ರು ಇಷ್ಟು ಮಾಡ್ತೀವಿ ಬೇರೆ ಬೇರೆ ಸಿಲು ನಡೀತಾರೆ ಅಂತ ನಮ್ಮನೆ ಫಸ್ಟ್ ಸ್ಟಾರ್ಟ್ ಆಗಿದ್ದು ಕೇಕ್ಗಳು ಪ್ರತಿಯೊಬ್ಬರು ಬೇಜಾರು ಬೇಜಾರ್ ಅಂತ ತಿನ್ನೋದು ಒಂದ್ ಒಂದ್ ಅವರ್ ಅವರಲ್ಲಿ ಒಳಗಡೆ ಹೋಗಿ ಇಂಗ್ಯೂಸ್ ಮಾಡಿ ಆಮೇಲೆ ಅವ್ರಿಗೆ ಹೊರಗಡೆ ಯಾಕಂದ್ರೆ ಅಷ್ಟು ಸ್ವೀಟ್ ಬೇರೆ ಒಂದ್ ಇಷ್ಟು ವರ್ಷ ಮಾಡಿತ್ತು ಆಮೇಲೆ ಬೇರೆ ಬಂದ ಅಲ್ಲೂ ಕೇಳಿಲ್ಲ ನಾನು ಕೇಳಿದ್ದು ನಾನು ಇದೇ ಫಸ್ಟ್ ಅಲ್ಲ ಮಗನ ತಿಳಿಯಾಗ್ತದೆ ಎಂಟು ಒಂಬತ್ತು ಗಂಟೆ ಮಂದಿ ನಾನು ಆ ಗೇಟ್ ಇಂದ ಹೊರ್ಗಡೆ ಬರ್ಬೇಕಾದ್ರೆ ಸ್ಮಾಲ್ ಚೈಲ್ಡ್

ಗಂಡಿ ಕೇಳಿ ನಿಜವನ್ನ ನಮಗೆ ಚಿಕ್ಕಮಂಗಕ್ಕೆ ಬರ್ಬೇಕಂದ್ರೆ ನಾನು ಬೇರೆ ಬೇರೆ ಹಿರಿಯ ಅಂತೇಳಿ ಅವರ ತುಂಬಾ ಆಸೆ ಇತ್ತು ಇದೇ ತರ ಹಾಕ್ಸ್ಕೊಳ್ಬೇಕು ಕಾಡು ಹಾಕ್ಸ್ಕೊಳ್ಬೇಕು ಅವ್ರಿಗೆ ಕಟ್ಟೋದಿಗೆ ಬಂದ್ರು ಅಭಿಮಾನಿಗಳ ಬರ್ಬೇಕು ಕೇವಲ ಮನೆ ಹತ್ರ ಏನ್ ತಗೊಂಡು ಎಲ್ಲ